Hello everyone, good morning. So ಇವತ್ತು ನಾನು ಜೋಳದ ದೋಸೆ ಮಾಡೋಣ ಅಂತ ಹೇಳಿ ಓವರ್ ನೈಟೇ ನೆನೆಸಿಟ್ಟು ಇಟ್ಕೊಂಡಿದ್ದೆ ಜೋಳ ಎಲ್ಲ. ಸೊ ಏನೇನು ಹಾಕಿದ್ದೆ ಅಂತ ಹೇಳಿದರೆ, ಒಂದು ಲೋಟದಷ್ಟು ಜೋಳ ಹಾಕಿದ್ದೆ, ಒಂದು ಅರ್ಧ ಗ್ಲಾಸಷ್ಟು ಸೊಸೈಟಿ ಅಕ್ಕಿ ಬರುತ್ತಲ್ವ, ರೇಷನ್ ಅಕ್ಕಿ, ಅದನ್ನು ಹಾಕಿದ್ದೆ. ಹಾಗೆ ಮಾಮೂಲಿ ದೋಸೆಗೆಲ್ಲ ಏನೇನು ಹಾಕ್ತೀವೋ ಉದ್ದಿನಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಹೆಸರು ಕಾಳು ಎಲ್ಲ ಥರದ್ದು ನಾವು ದೋಸೆಗೆ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀವೋ ಅದನ್ನು ಆ್ಯಡ್ ಮಾಡಿದ್ದೆ. ಸೊ ಇವಾಗ ನಾನು ರಾತ್ರಿ ನೆನೆಸಿಟ್ಕೊಂಡು ಬೆಳಗ್ಗೆ ಒಂದು 6:30 ಆ ಥರ ಟೈಮಲ್ಲಿ ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ಒಂದು 2 ಅವರ್ ನೆಂದರೆ ಸಾಕು. 8:30 9 ಓ ಕ್ಲಾಕ್ಗೆಲ್ಲ ನಾವು ಟಿಫನ್ಗೆ ಹಾಕ್ಕೋಬಹುದು. ಹಿಂದಿನ ದಿನ ರಾತ್ರಿ ನಾವು ಕಾಟೇರ ಮೂವಿಗೆ ಹೋಗಿದ್ವಿ. ಸೊ ನಮಗೆ ನಿಯರಾಗಿ ಸಿಗೋದು ರಾಕ್ಲೈನ್ ಮಾಲು. ಸೊ ಹಾಗಾಗಿ ರೇಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಡ್ತಾ ಇದ್ರಲ್ಲ, ಅದು ಅಲ್ಲದೆ ನಮ್ಮ ಮನೆಯವ್ರ ದರ್ಶನ್ ಫ್ಯಾನ್ ಕೂಡ ಹೌದು. ಸೊ ಹಾಗಾಗಿ ಕಾಟೇರ ಮೂವಿಗೆ ಹೋಗಿದ್ವಿ. ಬರೋದು ಲೇಟಾಗೋಯ್ತು. ಸೊ ಬಂದು ಮೊಸರನ್ನನೋ ಏನೋ ಮಾಡ್ಕೊಂಡು ತಿಂದ್ವಿ ರಾತ್ರಿ. ಸೊ ಪಾತ್ರೆ ಎಲ್ಲ ತೊಳಿಲೇ ಇಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಕಿಚನ್ ನೋಡೋಕ್ಕಾಗ್ತಾ ಇರಲಿಲ್ಲ. ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡು ಬಿಡೋಣ, ಆಮೇಲೆ ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಫಸ್ಟು ಪಾತ್ರೆಗಳನ್ನೆಲ್ಲ ತೊಳೆದ್ಬಿಡೋಣ ಅಂಥೇಳಿ ತೊಳಿತಾ ಇದ್ದೀನಿ. ಹಾಗೆ ನಮ್ಮ ಅತ್ತೆ ಬಂದಿದ್ದರು, ಆಗಲೇ ಒಂದು 4-5 ದಿನ ಆಯಿತು ಅತ್ತೆ ಬಂದು. ಸೊ ಅವರು ಇದ್ರಲ್ವ, ಸೊ ಮೂವಿ ಕರ್ಕೊಂಡು ಹೋಗಿ ಬರೋಣ ಅಂಥೇಳಿ ಹೋಗಿದ್ವಿ. ಅದು ಅಲ್ಲದೆ ಅವರು ತುಂಬಾ ಅಪರೂಪ ಈ ಥರ ಮೂವಿಗೆಲ್ಲ ಹೋಗೋದು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇಲ್ಲಿ ಬಂದಾಗ ಮಾತ್ರನೇ ನಾವು ಕರ್ಕೊಂಡು ಹೋಗೋದು, ಊರಲ್ಲೆಲ್ಲ ಇದ್ದಾಗ ಅವರು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಬಂದಾಗ ಕರ್ಕೊಂಡು ಹೋಗೋಣ ಅಂಥೇಳಿ ಹೋಗಿದ್ವಿ. ಅವರಿಗೂ ಕೂಡ ತುಂಬ ಇಷ್ಟ ಆಯಿತು ಮೂವಿ. ಬೇಸಿಕ್ಲಿ ಏನು ಅಂತ ಹೇಳಿದ್ರೆ, ಅವ್ರು ಬರೋದೇ ಒಂದು 2 ಮಂತ್ಸ್ಗೆ 3 ಮಂತ್ಸ್ಗೆ ಈ ಥರ ಬಂದಿರ್ತಾರಲ್ವ. ಸೊ ಬಂದರೆ ಒಂದು 1 ವೀಕು 15 ಡೇಸ್ ಈ ಥರ ಎಲ್ಲ ಇಟ್ಕೊಂಡಿರ್ತೀವಿ. ಹಾಗೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂಥೇಳಿ ಡಿಸೈಡ್ ಮಾಡಿಕೊಂಡೆ. ಬಟ್ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು 15 ಡೇಸ್ಗೊಂದ್ಸರಿನಾದರೂ ಈ ಥರ ಒಂದು 75% ಡೀಪ್ ಕ್ಲೀನ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕಿಚನ್ ಕ್ಲೀನಾಗೇ ಇರುತ್ತೆ. ನಾನು ಹಾಗೆ ಮಾಡೋದು. ಸೊ ಅತ್ತೆಮ್ಮ ಇದ್ರಲ್ಲ, ಸೊ ಅವ್ರ ಪಾಪು ನೋಡ್ತಾ ಇರ್ತಾರೆ ಆ ಕಡೆ ಈ ಕಡೆ ಹೋದರೆ ಅಂತ ಹೇಳ್ಬಿಟ್ಟು ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ.
ಹಾಗೆ ಒಂದಷ್ಟು ಜನ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರು ಒಂದು ಕ್ವೆಶನ್ ಕೇಳ್ತಾ ಇದ್ದೀರಾ, ರೆಗ್ಯುಲರಾಗಿ ಬರೋ ಕ್ವೆಶನ್ ಇದು. ನಾನು ಪ್ರತಿದಿನ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಒಲೆ ಎಲ್ಲ ಒರೆಸ್ಕೊಂಡು, ಅಂದರೆ ಸ್ಟವ್ ಎಲ್ಲ ಒರೆಸ್ಕೊಂಡ್ಮೇಲೆ ಒಂದು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ನಾನು ನಮಸ್ಕಾರ ಮಾಡಿಕೊಂಡು, ಆಮೇಲೆ ಹಾಲು ನೀರು ಏನೇ ಇದ್ದರೂ ನಾನು ಸ್ಟವ್ ಮೇಲೆ ಇಟ್ಟು ಕಾಯಿಸೋದು. ಸೊ ಇದನ್ನು ನೀವು ಪ್ರತಿದಿನ ಮಾಡ್ತೀರಾ ಅಂತ ಕೇಳ್ತೀರಾ. ಹೌದು, ನಾನು ಪ್ರತಿದಿನವೂ ಮಾಡ್ತೀನಿ. ಕಿಚನ್ ಅನ್ನೋದು ಅನ್ನಪೂರ್ಣೇಶ್ವರಿ ಇದ್ದಂಗೆ ಅಲ್ವಾ? ಸೊ ಹಾಗಾಗಿ ಫಸ್ಟ್ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡೋದು ಅಷ್ಟೇ, ಅದರಲ್ಲಿ ಏನೂ ಇಲ್ಲ. ಹಿಂದಿನ ಕಾಲದಲ್ಲೂ ಮಾಡ್ತಾಯಿದ್ರು, ಒಲೆಗಳಲ್ಲಿ ಇದ್ದಾಗ ಮಾಡ್ತಾಯಿದ್ರು. ಸೊ ಈಗ ನಾವು ಸ್ಟವ್ಗೆ ಮಾಡ್ತಾಯಿದ್ದೀವಿ, ಅಷ್ಟೇ difference. So almost video shoot ಮಾಡ್ಕೊತಾನೆ ನಾನು ಕಿಚನ್ ಕೂಡ ಕ್ಲೀನ್ ಮಾಡಿದೆ. ಮೇಯ್ನಾಗಿ ಸ್ಟವ್ ಇರುತ್ತಲ್ಲ, ಅದರ ಹಿಂದ್ಗಡೆ ಬರೋವಂಥ ಶೆಲ್ಫ್ ಮೇಲೆ ಸ್ವಲ್ಪ ಜಿಡ್ಡು ಜಾಸ್ತಿ ಇರುತ್ತೆ. ಸೊ ಅದೊಂದು ಚೆನ್ನಾಗಿ ಉಜ್ಕೊಂಡು ಸ್ಕ್ರಬ್ ಮಾಡಿ ಕ್ಲೀನ್ ಮಾಡಿಕೊಂಡು, ಆ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಬಾಕ್ಸಸ್ನೆಲ್ಲ ಸ್ವಲ್ಪ ಒಂದು ವೆಟ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಂಡ್ವಿ ಅಂದರೆ ಆಲ್ಮೋಸ್ಟ್ kitchen cleaning ಆಗಿರೋ ಥರನೇ ಲೆಕ್ಕ. ಸೊ ಅದೆಲ್ಲ ಆಯಿತು. ಸೊ ಫೈನಲ್ ಆಗಿ ಈ ರೀತಿಯಾಗಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ನನ್ನ ಕಿಚನ್ನ. ಸೊ ಬೆಳಗ್ಗೆ ಇಷ್ಟ ಎದ್ದಿದ ತಕ್ಷಣ ಅವಳಿಗೂ ಹಾಲು ಬೇಕು. ಇವಾಗ ಅವಳು ಎದ್ದಿದ ತಕ್ಷಣವೇ ಮಮ್ಮಿ ಕಾಫಿ ಕಾಫಿ ಅಂತ ಬಂದುಬಿಡ್ತಾಳೆ. ಬಟ್ ಅವಳಿಗೆ ಬೋರ್ಮಿಟ ಕೊಡ್ತೀನಿ, ಬಟ್ ಅವಳಿಗೆ ಕಾಫಿ ಅನ್ನೋದು ಅಭ್ಯಾಸ ಆಗಿದೆ ಹೇಳೋಕ್ಕೆ. ಸೊ ಅವಳಿಗೆ ಬಿಸಿನೀರು ಇಟ್ಬಿಟ್ಟು ಫಸ್ಟು ಹಾಲು ಕಾಯ್ಸೋಕೆ ಇಡೋಣ ಅಂಥೇಳಿ ಹಾಲು ತೊಗೊಂಬಂದಿದ್ರು ಮನೆಯವರು. ಸೊ ಅದನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ನಾನು ಹಾಲಿನ ಪ್ಯಾಕೆಟ್ನ ತೊಳೆದು ಇಟ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ, ಸೊ ನೀವು ಅಬ್ಸರ್ವ್ ಮಾಡಿ ಬೇಕಾದರೆ ಡೈರಿಯಲ್ಲಿ ನಾವು ತೊಗೊಂಡು ಬರ್ತೀವಲ್ಲ, ಅಲ್ಲಿ ಒಂದು ಟ್ರೈ ಅಥವಾ ಬಾಕ್ಸಸ್ಸಲ್ಲಿ ಹಾಲಿನ ಪ್ಯಾಕೆಟ್ಗಳನ್ನ ಇಟ್ಟಿರ್ತಾರೆ. ಆ ಟ್ರೈ ತುಂಬ ಗಲೀಜಾಗಿರುತ್ತೆ ಕೆಲವೊಂದು ಕಡೆ, ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಒಂದೊಂದು ಸರಿ ಪ್ಯಾಕೆಟಲ್ಲಿ ಮಣ್ಣು ಅಥವಾ ಡಸ್ಟು ಏನಾದರೂ ಅಂಟ್ಕೊಂಡೇ ಇರುತ್ತೆ. ಸೊ ಅದನ್ನು ಹಾಗೆ ಇಡೋದು ಬೇಡ ಅಂತ ಹೇಳಿ ತೊಳೆದ್ಬಿಟ್ಟು ಇಟ್ಟಿರ್ತೀನಿ. ಅದಾದ ನಂತರ ನಾನು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಆಲೂಗಡ್ಡೆ ಎಲ್ಲ ಹಾಗೆ ತೊಳೆದು ಇಟ್ಕೊಂಡೆ.
ನಾನು ಯಾವಾಗಲೂ ಹಾಲಿನ ಪ್ಯಾಕೆಟ್ ಕಟ್ ಮಾಡುವಾಗ ಅದರಲ್ಲಿ ಅಟ್ಯಾಚ್ ಆಗಿರೋ ಥರನೇ ನಾನು ಕಟ್ ಮಾಡ್ಕೊಂಡಿರ್ತೀನಿ. ಪೀಸು ಮತ್ತು ಕೆಳಗಡೆ ಬೀಳಬಾರ್ದು, ಚಿಕ್ಕ ಪೀಸ್ ಏನು ಉಳಿಯುತ್ತಲ್ಲ ಟ್ರಯಾಂಗಲ್ ಶೇಪಲ್ಲಿ ಅದು. If in case ಏನಾದರೂ ಫುಲ್ ಕಟ್ಟಾಗಿ ಹೋಯ್ತು ಅಂತ ಹೇಳಿದ್ರೆ ಆ ಚಿಕ್ಕ ಪೀಸ್ನ ನಾನು ಆ ದೊಡ್ಡ ಕವರ್ ಇರುತ್ತಲ್ಲ ಅದರೊಳಗಡೆನೇ ಹಾಕಿ ಫೋಲ್ಡ್ ಮಾಡಿಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀನಿ. ಸೊ ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ, ಯಾಕೆಂದರೆ ಆ ಚಿಕ್ಕ ಪೀಸ್ ಏನಿರುತ್ತೆ ಹಸಿ ಕಸದಲ್ಲಿ ಏನಾದರೂ ಹೋದರೆ ಸೊ ಅದು ಕಸ ಕೊಳೆಯಲ್ಲ ನೀಟಾಗಿ. ಪಾಪ ಅವ್ರಿಗೂ ಸೆಗ್ರಿಗೇಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತಲ್ವ. ಹಸಿ ಕಸ ಒಣ ಕಸ ಅನ್ನೋದನ್ನು ನಾವು ಸೆಪ್ರೇಟ್ ಮಾಡಿ ಸೆಗ್ರಿಗೇಟ್ ಮಾಡಿ ಕೊಡೋಕ್ಕೆ ರೆಡಿ ಇಲ್ಲ ಅಂದರೆ ಪಾಪ ಅವರಲ್ಲಿ ಆ ಹಿಂಸೆ ಒಳಗೆ ಸ್ಮೆಲ್ ಎಷ್ಟಿರುತ್ತೆ, ಅದ್ರ ಮಧ್ಯೆ ಅವ್ರ ಪಾಪ ಎಷ್ಟು ಕ್ಲೀನ್ ಮಾಡಬೇಕಲ್ವ. ಸೊ ಇದೊಂದು ನಾವು ಅಳವಡಿಸ್ಕೊಂಡ್ರೆ ಪಾಪ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾನು ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಬೇಯಕ್ಕೆ ಹಾಕ್ಕೊಂಡೆ ಕುಕ್ಕರ್ಗೆ. ಸೊ ಅದಾದ ನಂತರ ಸ್ವಲ್ಪ ತರಕಾರಿ ಎಲ್ಲ ತೊಳೆದು ಎತ್ತಿಟ್ಕೊಂಡೆ, ಹೆಚ್ಕೋಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಟೀ ಮಾಡೋಣ, ಅಷ್ಟೊತ್ತಿಗೆ ಅತ್ತೆ ಮನೆ ಎದ್ದಿದ್ರು ಮತ್ತು ನಮ್ಮ ಮನೆಯವ್ರು ಕೂಡ ಎದ್ದಿದ್ರು. ಸೊ ಹಾಗಾಗಿ ಟೀ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ಪಾಪುಗೆ ಹಾಲು ಬಿಸಿ ಮಾಡಿದ್ನಲ್ಲ ಅದನ್ನು ಬೆರೆಸಿ ಎತ್ತಿಟ್ಬಿಟ್ಟೆ. ಸ್ವಲ್ಪ ಆರ್ಕೋಬೇಕಲ್ಲ ಅವಳಿಗೆ, ಸ್ವಲ್ಪ ತಣ್ಣಗಾದ್ಮೇಲೆ ಕುಡ್ಸೋಣ ಅಂತ. ಇವತ್ತು ಬೆಲ್ಲದ ಟೀ ಮಾಡಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಅತ್ತೆಗೆ ಸ್ವಲ್ಪ ಬೆಲ್ಲದ ಟೀನೇ ಇಷ್ಟ. ನಮ್ಮ ಅತ್ತೆ ಮನೇಲಿ ಬೆಲ್ಲದ ಟೀನೇ ಕುಡಿಯೋದು, ಅತ್ತೆ ಮಾವ ಇಬ್ಬರೂ ಅಷ್ಟೇ. ಈವನ್ ಅವ್ರಿಗೆ ಒಂದು ಶುಗರ್ BP ಏನು ಕೂಡ ಇಲ್ಲ. ಸೊ ಸಕ್ಕರೆನ ತುಂಬ ಅವಾಯ್ಡ್ ಮಾಡ್ತಾರೆ ಅವರು. ನಾವು ಇತ್ತೀಚೆಗೆ ಬೆಲ್ಲದ ಟೀನೇ ಅಡ್ಜಸ್ಟ್ ಆಗೋಗಿದೆ ನಮಗೂ ಕೂಡ. ನಾನು ಸಕ್ಕರೆ ಟೀ ಮಾಡ್ತಾ ಇಲ್ಲ ಈ ನಡುವೆ. ಸೊ ನನ್ನ ಫ್ರೆಂಡ್ ಒಬ್ಬಳು ರಂಜಿತಾ ಅಂತ ಇದ್ದಾಳೆ, ಅವರ ಅಕ್ಕ ಇಬ್ಬರು ಅಕ್ಕಂದರು ಇದ್ದಾರೆ. ಸೊ ಅವರು ನನ್ನ ವ್ಲಾಗ್ಸ್ ಎಲ್ಲ ರೆಗ್ಯುಲರಾಗಿ ನೋಡ್ತಾ ಇರ್ತಾರೆ. ಪಾಪ ಅವ್ರು ತುಂಬ ದಿನ ಆಯಿತು ಇಡ್ಲಿ ಬ್ಯಾಟರ್ ಕಲಸೋದು ಹೇಗೆ ತಿಳಿಸ್ಕೊಡು ಅಂತ. ನನಗದು ಇಡ್ಲಿ ಕಲಸುವಾಗೆಲ್ಲ ಮರ್ತೋಗಿರುತ್ತೆ, ನೆನಪೇ ಆಗಲ್ಲ. ಇಡ್ಲಿ ಮಾಡುವಾಗ ಅಯ್ಯೋ ಛೇ ವೀಡಿಯೋನೇ ಮಾಡಲಿಲ್ಲ ಅಂಥೇಳಿ ನೆನಪಾಗುತ್ತೆ. ಸೊ ಆದಷ್ಟು ಬೇಗ ಹಾಕ್ತೀನಿ ಅಕ್ಕ, ಬೇಜಾರು ಮಾಡ್ಕೊಳ್ಬೇಡಿ. ಅದ್ರ ಜೊತೆಗೆ ಅವರಿಗೆ ನನ್ನಲ್ಲಿ ಏನು ಇಷ್ಟ ಅಂತ ಹೇಳಿದ್ರೆ, ನನ್ನ ತರಕಾರಿ ಕಟ್ ಮಾಡೋದು ಅವ್ರಿಗೆ ತುಂಬ ಇಷ್ಟ ಅಂತೆ. ಅವಳು ಸಿಕ್ಕಾಗ ಅಥವಾ ಕಾಲ್ ಮಾಡಿದಾಗ ಹೇಳ್ತಾನೆ ಇರ್ತಾಳೆ, ನಮ್ಮ ಅಕ್ಕಗೆ ತುಂಬ ಇಷ್ಟ ನೀನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋದು, ಎಷ್ಟು ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಾಣ್ತಿರುತ್ತೆ ಅಂತ. ನನಗೂ ಪ್ರತಿ ಸರಿ ನಾನು ತರಕಾರಿ ಹೆಚ್ಚುವಾಗ ಆ ಮಾತು ನೆನಪಾಗ್ತಾ ಇರುತ್ತೆ, ನೆನೆಸ್ಕೊತಾನೆ ತರಕಾರಿ ಕಟ್ ಮಾಡ್ತಾ ಇರ್ತೀನಿ. ನನಗೆ ಏನೋ ಒಂಥರ ತರಕಾರಿ ಕಟ್ ಮಾಡೋದಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಒಂದೇ ಲೆವೆಲಲ್ಲಿ ಇರಬೇಕು, ಒಂದು ಅಡುಗೆಗೆ ಒಂದೊಂದು ಥರ ತರಕಾರಿ ಕಟ್ ಮಾಡ್ಕೊತೀನಿ. ಸಾಂಬಾರಿಗೆಲ್ಲ ಆದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದರೆ ಇಷ್ಟ ಆಗುತ್ತೆ, ಯಾಕೆಂದರೆ ತರಕಾರಿ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನೆಂಚ್ಕೊಂಡು. ಅದೇ ಇವಾಗ ನಾವು ಪಲ್ಯಕ್ಕೆಲ್ಲ ಆದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಇವತ್ತು ಸ್ವಲ್ಪ ದೋಸೆ ಮತ್ತು ಪಲ್ಯಕ್ಕಲ್ವ, ಹಾಗಾಗಿ ನಾನು ಈರುಳ್ಳಿ ಎಲ್ಲ ಉದ್ದ ಉದ್ದ ಕಟ್ ಮಾಡಿಕೊಂಡೆ. ಹಸಿಮೆಣಸನ್ನು ಅಷ್ಟೇ ಉದ್ದ ಉದ್ದನೇ ಕಟ್ ಮಾಡಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಖಾರ ಆಗುತ್ತೆ ತಿನ್ನೋಕ್ಕಾಗಲ್ಲ ಅನ್ನೋರಾದರೆ ಸ್ವಲ್ಪ ಎತ್ತಿಟ್ಬಿಟ್ಟು ತಿನ್ಕೊತಾರಲ್ವ, ಹಾಗಾಗಿ. ಹಾಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಕೊಂಡೆ ನಿಮ್ಮ ಜೊತೆಗೆ ಒಂದು ವಿಷಯ ಶೇರ್ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ಶೇರ್ ಮಾಡ್ತಿದ್ದೀನಿ. ಬೆಳೆಯೋರ್ನ ಕಂಡ್ರೆ ತುಳಿಯೋರು ಜಾಸ್ತಿ ಅನ್ನೋ ಮಾತು ಮೊದಲಿಂದನೂ ಇದೆ, ಈಗಲೂ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ಸರಿ ನಮಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ನಾವೇನೋ ಒಂದು ಡೆವಲಪ್ಮೆಂಟ್ ಕಾಣ್ತಾ ಇದ್ದೀವಿ ಅಥವಾ ಎಲ್ಲೋ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಏನೋ ಉಳಿಸ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮನ್ನು ಇನ್ನೊಂದು ರೀತಿಯಲ್ಲಿ ತುಳಿಬೇಕು ಅಥವಾ ನಮ್ಮನ್ನು ಡಿಮೋಟಿವೇಟ್ ಮಾಡಬೇಕು ಅಂತ ಹೇಳಿ, ನಮ್ಮನ್ನು ಸಪ್ರೆಸ್ ಮಾಡಬೇಕು ಅಂತ ಹೇಳಿ ನೋಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ಈ ನಡುವೆ ಅಂತೂ ಒಂದೊಂದು ಮಾತೂ ತುಂಬ ಬೇಜಾರಾಗುತ್ತೆ. ಏನಪ್ಪ ಇಷ್ಟೊಂದು ಒಡವೆ ಮಾಡಿಸ್ಕೊಂಡಿದ್ದಾರೆ, ಏನೇನೋ ಸುಮಾರಷ್ಟು ಕತೆ ಪುರಾಣಗಳು ಗೊತ್ತಾಯಿತು ನನಗೆ. ನೀವೆಲ್ಲ ಮಾತಾಡೋರಿಗೆ ನಾನು ತುಂಬ ಅಪ್ರಿಸಿಯೇಷನ್ ಮಾಡ್ತೀನಿ, because ನಮ್ಮನ್ನು ಅಷ್ಟೊಂದು ಡೀಪಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ, ಸೊ ನಮಗೆ ನಾವು ಪ್ರೌಡ್ ಫೀಲ್ ಮಾಡ್ಕೋಬೇಕು ಇದಕ್ಕೆ. ಹೌದು, ಒಡವೆಗಳು ಮಾಡಿಸ್ಕೊತಾ ಇದ್ದೀವಿ ನಿಜ, ಬಟ್ ಅದ್ರ ಹಿಂದೆ ನಮ್ಮ ಸ್ಟ್ರಗಲ್ ಎಷ್ಟು ಇರುತ್ತೆ, ನಾವು ಅದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಯಾವುದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀವಿ, ಹಾಗೆ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ, ಯಾವುದ್ರಲ್ಲಿ ಸೇವಿಂಗ್ಸ್ ಮಾಡಿದ್ದೀವಿ, ಅದೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ಅದು ಯಾವುದನ್ನು ನೀವು ಕನ್ಸಿಡರ್ ಮಾಡಿರಲ್ಲ, ಕಣ್ಣಾರೆ ನೋಡಿರಲ್ಲ, ಬಟ್ ಹೆಂಗೆ ಮಾತಾಡ್ತೀರಾ? ನಿಮಗೆ ಯಾವುದನ್ನು ಮಾಡೋಕ್ಕಾಗಲ್ವೋ ಅದನ್ನು ಯಾರಾದರೂ ಬೇರೆಯವ್ರು ಮಾಡಿಬಿಟ್ರೆ ನಿಮಗೆ ಬೇರೆ ಕಡೆ ಎಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾನು ಮೆನ್ಷನ್ ಮಾಡಲ್ಲ ಅಷ್ಟೇ.
ಬಟ್ ನಮಗೆ ನಮ್ಮ ಬಗ್ಗೆ ನಮಗೆ ತುಂಬ ಪ್ರೌಡ್ ಫೀಲ್ ಇದೆ. ಸೊ ಯಾಕೆ ಅಂತ ಹೇಳಿದ್ರೆ, ಹೌದು, ನಮಗೆ ಅಪ್ಪ ಹಾಕಿರೋ ಅಂಥ ಆಲದ ಮರ ಯಾವುದೂ ಇಲ್ಲ. ಯಾಕೆ ಅಂದರೆ ಅಪ್ಪ ಹಾಕಿರೋ ಆಲದ ಮರ ಹಿಡ್ಕೊಂಡು ನೇತಾಡಿ ಜೋತಾಡಿ ಕೊನೆಗೊಂದಿನ ಸಾಯಕ್ಕೆ ನಮಗಿಷ್ಟ ಇಲ್ಲ. ನಾವು ನಮ್ಮದೇ ಬೀಜ ಬಿತ್ತಿ ನಮ್ಮದೇ ಮರ ನೆಟ್ಟು ನಮ್ಮ ಆಸರೆಯಲ್ಲಿ ನಾವು ಬೆಳೆದು ದೊಡ್ಡೋರಾಗಿ ತೋರಿಸ್ಬೇಕು ಅನ್ನೋದೇ ನಮ್ಮ ಆಸೆ. ಹಾಗಾಗಿ ನಾವು ಹಿಂದಿನ ಆಸ್ತಿ ಮುಂದಿನ ಆಸ್ತಿ ಅಂತ ಯಾವುದನ್ನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗಲ್ಲ. ನಮ್ಮ ಹತ್ರ ಆ ಥರದ್ದು ಯಾವುದೂ ಆಸ್ತಿನೂ ಇಲ್ಲ. ಇರೋದ್ರಲ್ಲಿ ಖುಷಿಯಾಗಿ ದುಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಜೀವನ ಮಾಡಿಕೊಂಡು ಅದರಲ್ಲೇ ನಾಲ್ಕು ಕಾಸನ್ನ ಉಳಿಸ್ಕೊಂಡು ಗಳಿಸ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ನೋಡಿ ಖುಷಿ ಪಡೋಕ್ಕಾದರೆ ನೋಡಿ, ಅದರ್ವೈಸ್ ಬೇಡ. ನನ್ನ ವ್ಲಾಗ್ಸ್ನ ನೋಡೋಕ್ಕೆ ಹೋಗಬೇಡಿ ಹೇಳ್ತೀನಲ್ಲ. ಬಟ್ ಹಾಗಲ್ಲ, ಕೆಲವೊಬ್ಬರು ಇದ್ದಾರೆ ಬೇಕು ಅಂತಲೇ. ನನ್ನ ವಾಟ್ಸಪ್ಪಲ್ಲೂ ಇಲ್ಲ ಅವರು, ನನ್ನ ಇನ್ಸ್ಟಾಗ್ರಾಮಲ್ಲೂ ನನ್ನ ಫಾಲೋವರ್ ಆಗಿರಲ್ಲ, ಬಟ್ ನನ್ನ ವ್ಲಾಗ್ಸಲ್ಲಿ ಮಾತ್ರ ಚೆಕ್ ಮಾಡ್ತಿರ್ತಾರೆ, ನೋಡ್ತಾ ಇರ್ತಾರೆ. ಅವು ಶ್ವೇತಾ ಏನು ಮಾಡ್ತಿದ್ದಾಳೆ, ಶ್ವೇತನ ಲೈಫಲ್ಲಿ ಏನು ನಡೀತಿದೆ ಅಂತ ಹುಡುಕಿ ಹುಡುಕಿ ಮಾತಾಡೋ ಅಂಥ ಜನಗಳಿದ್ದಾರೆ. ಸೊ ಅವರಿಗೆಲ್ಲ ಏನು ಹೇಳಬೇಕು ಲಾಸ್ಟಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಕ್ವಾಲಿಟಿ ಟೈಮ್ನ ನನ್ನ ವ್ಲಾಗ್ಸ್ ನೋಡಿ ನನ್ನ ಲೈಫಲ್ಲಿ ಏನು ನಡೀತಿದೆ ಅಪ್ಡೇಟ್ಸ್ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಮೀಸಲಾಡ್ತಿದ್ದೀರಲ್ಲ. ಸೊ ನಾನು ನಿಮಗೆ ಯಾವ ರೀತಿ ಇದನ್ನು thanks ಹೇಳಬೇಕೋ ಗೊತ್ತಿಲ್ಲ. Apart from that breakfast ready ಆಯಿತು ನೋಡಿ. ಅದರ ಜೊತೆಗೆ ಸೌತೆಕಾಯಿ ಇಟ್ಕೊಂಡಿದ್ದೀನಿ, ದೋಸೆ, ಚಟ್ನಿ ಮತ್ತು ಪಲ್ಯ. ಜೋಳದ ದೋಸೆ ಅಂತ ಅನಿಸೋದೇ ಇಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒನ್ಸ್ ಟ್ರೈ ಮಾಡಿ ನನಗೆ ಹೇಗಿತ್ತು ರೆಸಿಪಿ ಟೇಸ್ಟ್ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇಷ್ಟ ಇಷ್ಟ.
ಸೊ ಇದು ಮತ್ತು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೆ. ಅತ್ತೆ ಇದ್ರಲ್ವ, ಸೊ ಪಾಪುನು ಅತ್ತೆನೂ ವಾಕಿಂಗ್ ಕರ್ಕೊಂಡು ಹೋಗಿದ್ದೆ ಸಂಜೆ ಟೈಮಲ್ಲಿ. ಅಲ್ಲಿಂದ ಬಂದಾದ ನಂತರ ನಾನು ಮತ್ತೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಾಯ್ತಲ್ಲ. ಸೊ ಹಾಗಾಗಿ ಇವತ್ತು ಮಿಕ್ಸ್ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ಕ್ಯಾರೆಟ್, ಬೀಟ್ರೋಟ್, ಬೀನ್ಸು, ಆಲೂಗಡ್ಡೆ, ಆಮೇಲೆ ಇನ್ನೊಂದೇನು ಮೂಲಂಗಿ ಎಲ್ಲ ಹಾಕಿ ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ. ಮಿಕ್ಸ್ ತರಕಾರಿ ಸಾಂಬಾರು ನಾನು ಆಲ್ರೆಡಿ ಹಳೆ ವ್ಲಾಗಲ್ಲೂ ನಾನು ರೆಸಿಪಿ ಹಾಕಿದ್ದೀನಿ, ಒಂದ್ಸರಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಅದ್ರ ಜೊತೆಗೆ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಬಿಲೀವ್ ಮೀ, ನಮ್ಮತ್ತೆಗೆ ನಾನು ಮಾಡೋವಂಥ ಪ್ರತಿಯೊಂದು ಅಡುಗೆನೂ ತುಂಬ ಇಷ್ಟ ಆಗುತ್ತೆ. ಅವರೇ ಹೇಳ್ತಾರೆ, ಒಂದು ಅಡುಗೆ ಕೂಡ ಕೆಡ್ಸಲ್ಲ, ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಹೆಮ್ಮೆಯಿಂದನೇ ಹೇಳ್ಕೊತಾರೆ. ನನಗೂ ತುಂಬ ಖುಷಿ ಇದೆ ಆ ವಿಚಾರದಲ್ಲಿ. ಏನಂತಾರೆ, ಒಳ್ಳೆ ಮನಸ್ಸಿಂದ ಪ್ರೀತಿಯಿಂದ ಕುಕ್ ಮಾಡಿದ್ರೆ ಖಂಡಿತ ಎಂಥ ರೆಸಿಪಿ ಆದರೂ ತುಂಬ ಚೆನ್ನಾಗೇ ಬರುತ್ತೆ. ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಬೇಕು, ಇಷ್ಟಪಟ್ಟು ಮಾಡಬೇಕಷ್ಟೆ. ಸೊ ಊಟ ರುಚಿಯಾಗಿ ಬಂದುಬಿಟ್ರೆ ಸಾಕಲ್ಲ, ಇನ್ನೇನು ಬೇಕು? ದುಡಿಯೋದೇ ಅದಕ್ಕೋಸ್ಕರ, ಜೀವನ ಮಾಡ್ತಾ ಇರೋದೇ ಅದೇ ಅದಕ್ಕೋಸ್ಕರನೇ, ಹೊಟ್ಟೆಪಾಡಿಗೋಸ್ಕರನೇ ಅಲ್ವಾ? ಸೊ ಹಾಗಾಗಿ.
ಸೊ ನೋಡಿದ್ರಲ್ಲ, ಮುದ್ದೆ ಮಿಕ್ಸ್ ತರಕಾರಿ ಸಾಂಬಾರು ರೆಡಿ ಆಯಿತು. ನೆಂಚ್ಕೊಳ್ಳೋಕ್ಕೆ ಅಂತ ಸೌತೆಕಾಯಿ ಇಟ್ಕೊಂಡಿದ್ದೆ. ಸೊ ಬನ್ನಿ ಊಟ ಮಾಡೋಣ. ಸೊ ಇವತ್ತಿಗೆ ನಾನು ಈ ರೆಸಿಪಿನ ಶೇರ್ ಮಾಡಿಬಿಟ್ಟು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಮುಂದಿನ ವ್ಲಾಗಲ್ಲಿ ಖಂಡಿತ ಸಿಗೋಣ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮಸ್ಕಾರ.